Navratri ಪಂಚಮಿಯಂದು ನಾವು ಸ್ಕಂದಮಾತೆ ದೇವಿಯನ್ನು ಆರಾಧಿಸುತ್ತೇವೆ. ಅವರು ಕಾರ್ತಿಕೇಯನ ತಾಯಿ, ಕರುಣೆಯ ರೂಪ ಹಾಗೂ ಶಕ್ತಿಯ ಸಂಕೇತ. ಸಿಂಹದ ಮೇಲೆ ಕುಳಿತುಕೊಂಡು ಅವರ ಕೈಯಲ್ಲಿ ಕಮಲ ಪುಷ್ಪವು ಶಾಂತಿಯ ಬೆಳಕನ್ನು ಹರಡುತ್ತದೆ. ಮತ್ತೊಂದು ಹಸ್ತದಲ್ಲಿ ಕುಮಾರ ಸ್ವರೂಪದ ಸ್ಕಂದನನ್ನು ತಬ್ಬಿಕೊಂಡಿದ್ದಾರೆ. ಅವರ ಕರುಣೆಯ ಕಣ್ಣುಗಳು ಭಕ್ತರಿಗೆ ಆಶೀರ್ವಾದ ನೀಡುತ್ತವೆ. ಅವರು ಭಕ್ತರನ್ನು ದುಃಖದಿಂದ ದೂರವಿಟ್ಟು ಧೈರ್ಯ ಮತ್ತು ಪ್ರೀತಿಯಿಂದ ತುಂಬಿಸುತ್ತಾರೆ. ಆವರಣವು ಬಂಗಾರದ ಪ್ರಕಾಶದಿಂದ ಹೊಳೆಯುತ್ತಾ ದಿವ್ಯ ಕಿರಣಗಳನ್ನು ಹರಡುತ್ತದೆ. ಸ್ಕಂದಮಾತೆಯ ಆರಾಧನೆ ಮಾಡಿದರೆ ಮನಸ್ಸು ಶಾಂತಿಯಾಗುತ್ತದೆ, ಕೌಟುಂಬಿಕ ಸೌಭಾಗ್ಯ ಮತ್ತು ಆತ್ಮಶಕ್ತಿ ವೃದ್ಧಿಸುತ್ತದೆ. ಈ ದಿನ ನಾವು ನಮ್ಮ ಹೃದಯಗಳನ್ನು ಅವರ ಪಾದಾರವಿಂದದಲ್ಲಿ ಸಮರ್ಪಿಸಿ ಅವರ ಆಶೀರ್ವಾದವನ್ನು ಪ್ರಾರ್ಥಿಸೋಣ. ಸ್ಕಂದಮಾತೆಯ ಜಯಕಾರ.